ಭಾರತದ ಸಂವಿಧಾನದ ಅಡಿಯಲ್ಲಿ ಅಮಿತ್ ಶಾ ರವರು ಗೃಹ ಮಂತ್ರಿಗಳಾಗಿದ್ದಾರೆ. ಅದೇ ಸಂವಿಧಾನ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮೊನ್ನೆ ಸಂಸತ್ತಲ್ಲಿ ಹದಿನೇಳನೇ ತಾರೀಕು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥದ್ದು ಫ್ಯಾಷನ್ ಅಂತಕ್ಕಂಥ ಮಾತನ್ನ ಆಡಿ, ನೀವು ದೇವ್ರ ಹೆಸರನ್ನ ಇಷ್ಟು ಅಂಬೇಡ್ಕರ್ ಹೆಸರನ್ನ ಹೇಳೋ ಬದಲು ದೇವ್ರ ಹೆಸರನ್ನ ಇಷ್ಟು ಬಾರಿ ಹೇಳಿದ್ರೆ ನೀವು ಏಳೇಳು ಜನ್ಮಕ್ಕೂ ಸ್ವರ್ಗಕ್ಕೆ ಹೋಗ್ತಿದ್ದೀರಿ ಅಂತ ಮಾತಾಡಿದ್ದಾರೆ. ನಮ್ಮ ಶ್ರೀನಿವಾಸ್ ಅವರು ಹೇಳ್ತಾ ಹೇಳ್ತಿದ್ರು, ಸ್ವರ್ಗ ನರಕ ನಾವು ನೋಡ್ಲಿಲ್ಲ, ನಮ್ಗಾದ್ರೂ ಗೊತ್ತಿಲ್ಲ ಅಂತೇಳಿ. ಆದರೆ ಸ್ವರ್ಗ ಯಾವುದು ಅಂತೇಳಿ ಅಮಿತ್ ಶಾ ನೋಡ್ಕೊಂಡ್ ಬಂದಿರಬೇಕು. ಮತ್ತೊಮ್ಮೆ ಸ್ವರ್ಗಕ್ಕೆ ಹೋಗಿ ಕರಡಿ ಇದ್ರೆ ಆತ ಹೋಗ್ಬೇಕಾಗುತ್ತೆ. ನಮಗೆ ಸ್ವರ್ಗದ ವಿಚಾರ ಇಲ್ಲ. ನಾವು ಭಾರತ ದೇಶದಲ್ಲಿ ಪ್ರಸ್ತುತವಾಗಿ ಬದುಕ್ತಾ ಇದ್ದೀವಿ. ನಾವು ಮಾನವರಾಗಿ ಮನುಷ್ಯರಾಗಿ ಇಲ್ಲಿ ಬದುಕ್ತಾ ಇದ್ದೀವಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ಎಲ್ಲ ಜನಾಂಗಗಳು ಶಾಂತಿಯಿಂದ, ಪ್ರೀತಿಯಿಂದ, ಕರುಣೆಯಿಂದ ಅವರವರ ಪಾಲುಗಳನ್ನು ಹಂಚಿಕೊಳ್ಳೋ ರೀತಿಯಲ್ಲಿ ಆ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ. ಆದರೆ ಅದೇ ಸಂವಿಧಾನ ಅಡಿಯಲ್ಲಿ ಬಂದಂತ ಆ ಅಧಿಕಾರಕ್ಕೆ ಬಂದಂತ ಬಿಜೆಪಿ ಮತ್ತೆ ಈ ಅಮಿತ್ ಶಾ ಅವರು ನೀವು ನೋಡಿದ್ದೀರ, ನಾಯಿಯನ್ನ ತಗೊಂಡೋಗಿ ಸಿಂಹಾಸನ ಮೇಲೆ ಕುಳಿತರೆ ಕುಳಿಸಿದ್ರೆ ಅದ್ರ ಕಡೆಗೆ ಎಲ್ಲೋಯ್ತು. ಆ ಕೆಲಸವನ್ನ ಇವತ್ತು ಆ ಅಮಿತ್ ಶಾ ಮಾಡಿರ್ತಕ್ಕಂಥದ್ದು, ಏಸಿಗೆ ತಿಂತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಯಾವ ಸಂವಿಧಾನ ಆತನಿಗೆ ಹುದ್ದೆಯನ್ನು ಕೊಡ್ತೋ, ಯಾವ ವ್ಯಕ್ತಿ ಆತನ ಒಬ್ಬ ಗುಜ ಗುಜರಿ ವ್ಯಾಪಾರಿಯನ್ನು ಅಥವಾ ಇನ್ಯಾವುದೋ ವ್ಯಾಪಾರ ಸ್ಥಾನದಿಂದ ಇವತ್ತು ಗೃಹ ಮಂತ್ರಿ ಆಗಿದ್ದಾರೋ ಆ ಒಂದು ವ್ಯಕ್ತಿಗೆ ಅಪಮಾನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ದೇಶಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು. ಇಂಥವರನ್ನ ನಮ್ಮ ಸುಪ್ರೀಂ ಕೋರ್ಟ್ ಮೊನ್ನೆ ಹೇಳಿದೆ, ಒಬ್ಬ ಜಡ್ಜ್ ಹೇಳಿದ್ದಾರೆ, ಯಾರು ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಾರೋ ಅವರು ದೇಶದ್ರೋಹಿಗಳು ಅಂತ. ಈ ದೇಶದ್ರೋಹದ ಆ ಅಡಿಯಲ್ಲಿ ದೇಶದ್ರೋಹದ ಅಡಿಯಲ್ಲಿ ಅವನ ದೂರನ್ನ ದಾಖಲು ಮಾಡಬೇಕು. ಆ ಅಮಿತ್ ಶಾ ವಿರುದ್ಧ ದೂರನ್ನ ದಾಖಲು ಮಾಡಿ ಆತನನ್ನ ಗಡೀಪಾರು ಮಾಡಬೇಕು ಮತ್ತು ಬಂಧಿಸಬೇಕು. ಅದು ಈ ದೇಶದಲ್ಲಿ ಆ ಸಾಮಾನ್ಯ ಪ್ರಜೆಗೆ ಒಂದು ಕಾನೂನು, ಪ್ರಧಾನಿಗೆ ಒಂದು ಕಾನೂನು ಇಲ್ಲ. ನಮ್ಮ ಸಂವಿಧಾನ ಎಲ್ರಿಗೂ ಒಂದೇ ಕಾನೂನನ್ನು ಕೊಟ್ಟಿದೆ. ಆದ್ರೆ ಮೋದಿಯವರು ಮಾತಾಡ್ತಾ ಮಾತಾಡ್ತಾ ಹೇಳ್ತಿರ್ತಾರೆ, ನಾನು ಈ ಸಂವಿಧಾನ ಇಲ್ಲದೆ ಹೋದ್ರೆ ನಾನು ಎಲ್ಲೋ ಚಹಾ ಮಾರ್ತಿದ್ದೆ, ಅಂಬೇಡ್ಕರ್ ಈ ಸಂವಿಧಾನ ಬರೀದರೆ ಹೋಗಿದ್ರೆ ನಾನೆಲ್ಲೋ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಮಾರ್ಕೊಂಡು ಬದುಕಬೇಕಾಗಿತ್ತು ಅಂತ ಹೇಳ್ತಾರೆ. ಅದೇ ಇನ್ನೊಂದು ಮಾತನ್ನ ನಾನು ಅವರು ಹೇಳೋದ ಇಚ್ಛೆ ಪಡ್ತೇನೆ. ನಾನು ವಿಶ್ವಕ್ಕೆ ವಿಶ್ವಗುರು ಅಂತೇಳಿ ಮೋದಿ ಎಲ್ಲ ಕಡೆ ಹೇಳ್ಕೊಳ್ತಾರೆ, ವಿಶ್ವಗುರು ಭಾರತ ಆಗುತ್ತೆ ಅಂತೇಳಿ. ನಾನು ವಿಶ್ವದ ಮಹಾನ್ ಸುಳ್ಳುಗುರು ಯಾರಂದ್ರೆ ಯಾರಾದ್ರೂ ಇದ್ರೆ ಅದು ಮೋದಿ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಆ ಮೋದಿಗೆ ಏನಾದ್ರೂ ನಾಚಿಕೆ, ಮಾನ ಮರ್ಯಾದೆ ಅಥವಾ ಆತ ಹೇಳಿರೋ ಮಾತಿಗೆ ಕಟ್ಟುಬದ್ಧನಾಗಿದ್ರೆ ಅಮಿತ್ ಶಾ ಅವರನ್ನ ಅವರ ಸಂಪುಟ ಸಂಪುಟದಿಂದ ವಜಾಗೊಳಿಸಬೇಕು. ವಜಾಗೊಳಿಸೋದಲ್ದಿರ ಆತನ ವಿರುದ್ಧ ದೂರು ದಾಖಲಿಸಿ ಆತನನ್ನ ಕೂಡಲೇ ಬಂಧಿಸಿ ಗಡೀಪಾರು ಮಾಡಬೇಕು. ಹಿಂದೆ ಗುಜರಾತ್ ಒಂದು ಗಲಭೆ ಆಯ್ತಲ್ಲ ಗೋಧ್ರಾ ಹತ್ಯಾಕಾಂಡದಲ್ಲಿ, ಅಮಿತ್ ಶಾ ಅವರಿಗೆ ಗಡೀಪಾರು ಶಿಕ್ಷೆ ಕೂಡ ಆಗಿತ್ತು. ಆ ಗಡೀಪಾರು ಶಿಕ್ಷೆಯನ್ನು ಆತನ ಅಲ್ಲಿ ಪ್ರ ಮುಖ್ಯ ಮುಖ್ಯಮಂತ್ರಿಗಳು ಮೋದಿ ಆಗಿದ್ದ ಸಂದರ್ಭದಲ್ಲಿ ಆತನ ಗಡೀಪಾರನ್ನ ರಾಷ್ಟ್ರಪತಿಗಳ ಮೂಲಕ ತಡೆದು ಆತನನ್ನ ರಕ್ಷಣೆ ಮಾಡಿಕೊಂಡ್ರು. ಆ ಇದನ್ನ ಮುಂದುವರಿಸಬಾರ್ದು. ಗಡೀಪಾರಾದಂಥ ವ್ಯಕ್ತಿ ದೇಶದ್ರೋಹಿನೇ ಅಲ್ವಾ? ಗಡೀಪಾರಾದಂಥ ವ್ಯಕ್ತಿ ದೇಶದ್ರೋಹಿ. ಆ ದೇಶದ್ರೋಹಿ ಈ ದೇಶದಲ್ಲಿ ಇರೋದಕ್ಕೆ ಅನ್ ಅನ್ಫಿಟ್ ಇದ್ದಾನೆ. ಈ ಸಂವಿಧಾನವನ್ನ ಯಾರು ಒಪ್ಪಲ್ಲ. ಮೊನ್ನೆ ಒಬ್ಬ ಪೇಜಾವರ ಸ್ವಾಮೀಜಿನೂ ಇದೇ ರೀತಿ ಮಾತಾಡ್ತಾ ಇದ್ದ, ಸಂವಿಧಾನ ಈ ಸಂವಿಧಾನ ನಮ್ಗೆ ಒಪ್ಪಲ್ಲ, ಸಮಾನತೆಯ ಸಂವಿಧಾನ ಬರಬೇಕು ಅಂತೇಳಿ. ಇವರ ಸಮಾನತೆಯ ಸಂವಿಧಾನ ಯಾವುದು ಅಂತ ಹೇಳಿದ್ರೆ ಮನುಸ್ಮೃತಿಯನ್ನ ಇಲ್ಲಿ ಜಾರಿಗೆ ತರ ಹುನ್ನಾರದಿಂದ ಇವರು ಒಳಗಡೆ ಅಂತರಾದ ಅಂತರಾಳದಲ್ಲಿ ಏನೇನಿದ್ವು ಆ, ಇದು ಅಂಬೇಡ್ಕರ್ ವಿರುದ್ಧ ಮತ್ತು ಸಂವಿಧಾನದ ವಿರುದ್ಧ, ಅಂದ್ರೆ ಬಡವರ ವಿರುದ್ಧ ಇರ್ತಕ್ಕಂಥ ಇವರ ಮನಸ್ಥಿತಿ ಇವತ್ತು ಒಂದೊಂದಾಗಿ ಹೊರಗಡೆ ಬರ್ತಾ ಇದ್ದಾವೆ. ಕೆಲವರು ಇಲ್ಲಿನ ಕಟೀಲು, ಯಾರು ಬಿಜೆಪಿಯ ಲೀಡರ್ಗಳು ಮಾತಾಡ್ತಾ ಇದ್ದಾರೆ, ಸಂವಿಧಾನವನ್ನು ನಾವು ಬದಲಾವಣೆ ಮಾಡ್ತೀವಿ ಬದಲಾವಣೆ ಮಾಡ್ತೀವಿ ಹೊಸ ಸಂವಿಧಾನವನ್ನ ತರ್ತೀವಿ ಅಂತೀವಿ. ಆ ಅನಂತ್ ಕುಮಾರ್ ಹೆಗಡೆ ಕೂಡ ಆ ಮಾತನ್ನ ಹೇಳ್ತಾ ಇದ್ದ. ಅದ್ರ ಜೊತೆಲಿ ಮೋಹನ್ ಭಾಗವತ್, ಆರ್ ಎಸ್ ಎಸ್ ನ ಮುಖ್ಯಸ್ಥ ಮೋಹನ್ ಭಾಗವತ್ ಒಂದು ವಿಚಾರವನ್ನು ಹೇಳ್ತಾನೆ, ನಾವು ಪ್ರಚಾರಕ್ಕೆ ಹೋಗ್ಬಾರ್ದು, ಸಂವಿಧಾನ ಬದಲಾಯಿಸ್ತೀವಿ ಅಂತೀವಿ, ಒಳಗೊಳಗಡೆನೆ ಆ ಕೆಲಸವನ್ನ ಮಾಡಬೇಕು ಅಂತೇಳಿ. ಅವ್ರಿಗೇನಾದ್ರೂ ತಾಕತ್ತಿದ್ರೆ, ಅವರ ಮೈಯಲ್ಲಿ ಅವರ ತಂದೆಯ ರಕ್ತ ಹರಿತಿದ್ರೆ ಸಂವಿಧಾನವನ್ನ ಬದಲಾಯಿಸಿ ನೋಡಿ, ಜನ ಉತ್ತರ ಅವರಿಗೆ ಕೊಟ್ಟೇ ಕೊಡ್ತಾರೆ. ಈ ದೇಶದಲ್ಲಿ ರಕ್ತ ಕ್ರಾಂತಿ ಕೂಡ ಆದ್ರೆ ಕೂಡ ನಾವು ಸಂವಿಧಾನವನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸ್ಕೊಳ್ಳೋಕ್ ಬಿಡಲ್ಲ. ನಾವೆಲ್ಲ ಅಂಬೇಡ್ಕರ್ ಅವರ ವಾರಸುದಾರರು. ಅಂಬೇಡ್ಕರ್ ಇಲ್ಲ ಅಂದಿದ್ರೆ ನಾವೆಲ್ಲರೂ ಕೂಡ ನಾಯಿ ನರಿಗಳಿಗಿಂತ ಕಡೆಯಾಗಿ ಬದುಕಬೇಕಾಗಿತ್ತು. ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಮೀಸಲಾತಿ ಇವತ್ತು ನಮ್ಮನ್ನ ದಲಿತರನ್ನ, ಶೋಷಿತರನ್ನ, ಮಹಿಳೆಯರನ್ನ ಒಂದು ಆ ಈ ಸಮಾಜದಲ್ಲಿ ಬದುಕ್ತಕ್ಕಂಥ, ಸ್ವತಂತ್ರವಾಗಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ ಕಲ್ಪಿಸಿದೆ. ನಾವು ಅಂಬೇಡ್ಕರ್ಗೆ ಅಪಮಾನ ಯಾವನು ಮಾಡ್ತಾನೆ, ಅದು ನನ್ನ ತಂದೆ ಆದ್ರೂ ಕೂಡ ನಾವು ಸಹಿಸ್ಕೊಳ್ಳಲ್ಲ. ನಾವು ಅಮಿತ್ ಶಾ ಏನೋ ಅವನು ರಾಜೀನಾಮೆ ಕೊಡುವವರೆಗೂ ಕೂಡ ಹೋರಾಟಗಳನ್ನ ಮುಂದುವರಿಸ್ತೇವೆ. ಅದು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಹೋರಾಟಗಳನ್ನ ಮುಂದುವರಿಸ್ತೇವೆ. ಹಂಗೂ ಆದ್ರೆ ಮುಂದೆ ಆ ವಿಚಾರವನ್ನು ನೋಡೋಣ. ಆ ವಿಕೋಪಕ್ಕೆ ಹೋಗೋದಾದ್ರೆ ಹೋಗ್ಲಿ, ಅದ್ರಲ್ಲಿ ಏನು ತಪ್ಪೇನಿಲ್ಲ. ನಮಗೆ ಅಪಮಾನ ಆಗೋದಾದ್ರೆ, ನಮ್ಗೆ ನಮ್ಮ ಭಾವನೆಗಳಿಗೆ ಧಕ್ಕೆ ಬರೋದಾದ್ರೆ ಇನ್ನೊಬ್ಬನನ್ನ ರಕ್ಷಣೆ ಮಾಡೋದು, ಆತನಿಗೆ ಗೌರವ ಕೊಡ್ತಕ್ಕಂಥ ವಿಚಾರಣೆ ಇಲ್ಲ ನಮ್ಮಲ್ಲಿ. ಅದು ಅವನು ಈ ದೇಶದ ರಕ್ಷೆ ಗೃಹ ಸಚಿವ, ಎಲ್ಲರನ್ನ ರಕ್ಷಣೆ ಮಾಡಬೇಕಾಗಿದ್ದು, ಎಲ್ಲ ಈ ತರ ಶಾಂತಿ ಕದರ್ತಕ್ಕಂಥದಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದು, ವಿಚ ಆದೇಶ ಮಾಡ್ತಕ್ಕಂಥದ್ದು ಆತ ಮಾಡಬೇಕಾಗಿತ್ತು. ಆದ್ರೆ ಆತನೇ ಶಾಂತಿಯನ್ನ ಕದಲ ಕದರ್ತಕ್ಕಂಥ, ದೇಶದಲ್ಲಿ ಅಶಾಂತಿ ಮೂಡತಕ್ಕಂಥ ಕೆಲಸವನ್ನ ಮಾಡಿದ್ದಾನಂದ್ರೆ ಆತ ದೇಶದ್ರೋಹಿ, ಈ ದೇಶವನ್ನ ನಾಶ ಮಾಡಕ್ಕಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಸಮುದಾಯಗಳ ನಡುವೆ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ದ್ವೇಷವನ್ನ ಬಿತ್ತಿ ಈ ದೇಶದಲ್ಲಿ ಗಲಭೆಯನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಹುನ್ನಾರವನ್ನ ಅಮಿತ್ ಶಾ ಮಾಡ್ತಿದ್ದಾರೆ. ಅದನ್ನ ಈ ಕೂಡಲೇ ಗಡೀಪಾರು ಮಾಡಬೇಕು, ಅವನ ಮೇಲೆ ದೂರು ದಾಖಲಾಗ, ಅಟ್ರಾಸಿಟಿ ಕಾಯ್ದೆಯಡಿಯಲ್ಲಿ ದೂರು ದಾಖಲಾಗಬೇಕು ಅಂತೇಳಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೊಸಕೋಟೆ ತಾಲೂಕು ಸಮಿತಿ ಆ ಈ ಕೂಡ ಅದು ಒತ್ತಾಯವನ್ನು ಕೂಡ ಪತ್ರಿಕಾ ಮಾಧ್ಯಮದ ಮೂಲಕ ರಾಷ್ಟ್ರಪತಿಗಳು ಮತ್ತು ಮೋದಿ, ನಮ್ಮ ದೇಶದ ಪ್ರಧಾನ ಸೇವಕ ಅಂತ ಹೇಳ್ಕೊಳ್ತಕ್ಕಂಥ ಮೋದಿಯವರಲ್ಲೂ ಕೂಡ ನಾವು ಮನವಿಯನ್ನ ಮಾಡ್ತಾ ಇದ್ವಿ. ಕೂಡಲೇ ಸಂಪುಟ ಸಚಿವ ಸಂಪುಟದಿಂದ ಆತನನ್ನ ಕೈ ಬಿಡಬೇಕು, ಆತನ ವಿರುದ್ಧ ದೂರು ದಾಖಲಬೇಕು ಅಂತೇಳಿ ದೂರು ದಾಖಲಿಸಬೇಕು ಅಂತೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ರೆಡಿ.
ಸ್ನೇಹಿತರೆ, ಏನು ಸಂಸತ್ನಲ್ಲಿ ಈ ದೇಶದ ಗೃಹ ಮಂತ್ರಿಯಾದ ಶಾ ಶಾರವರು, ಅವರ ಹೆಸರು ಹೆಸರಿಗೆ ತಕ್ಕ ಅವರು ಶಾ, ನಾನು ಮುಂದೆ ಬೆಳ್ಸೋಕೆ ಹೋಗಲ್ಲ. ಆ ಶಾರವರು ಇವತ್ತು ನಮ್ಮೆಲ್ಲರಿಗೂ ಸ್ಫೂರ್ತಿಯಾದ, ನಮ್ಮ ವಿಮೋಚನಾಕಾರರಾದ, ನಮ್ಮೆಲ್ಲರಿಗೂ ಬೆಳಕು ನೀಡಿದಂಥ, ಈ ದೇಶದ ಸಂವಿಧಾನವನ್ನು ಬರೆದುಕೊಟ್ಟಂಥ, ಕೋಟ್ಯಾಂತರ ಜನಗಳ ಜೀವನಾಡಿಯಾದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಬಗ್ಗೆ ಬಹಳ ತುಚ್ಛವಾಗಿ ಸಂಸತ್ನಲ್ಲಿ ಮಾತಾಡಿದ್ದಾರೆ. ಫ್ಯಾಷನ್ಗೋಸ್ಕರ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾವ್ರೆ ಅಂತ ಹೇಳ್ಬಿಟ್ಟು, ಇದು ಇದ್ರ ಬದಲಾಗಿ ರಾಮನ ದೇವರ ಹೆಸರು ಹೇಳಿದ್ರೆ ಇವತ್ತು ಸ್ವರ್ಗಕ್ಕೆ ಹೋಗೋರಂತೆ. ಸ್ವರ್ಗ ಎಲ್ಲೈತೆ ಅಂತ ನಮ್ಗಾದ್ರೂ ಗೊತ್ತಿಲ್ಲ. ಸ್ವರ್ಗ ಅವನು ಗೊತ್ತಿರ್ಬೋದಷ್ಟೇ ಶಾರವ್ರಿಗೆ. ಆದ್ರೆ ಸ್ವರ್ಗ ನರಕ ಅದೆಲ್ಲ ನಾವು ನಂಬೋರಲ್ಲ. ನಮ್ಮನ್ನ ಯಾರು ಸ್ವರ್ಗಕ್ಕೆ ಗಟ್ಟ ನಮ್ಮ ಜನಾಂಗನ ಯಾರು ಕರ್ಕೊಂಡೋಗಿಲ್ಲ. ನಮ್ಗೆ ಬೆಳಕು ನೀಡಿದವರು, ನಮಗೆಲ್ಲ ವಿಮೋಚನಾಕಾರರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇವತ್ತು ಸಂಸತ್ನಲ್ಲಿ ಒಬ್ಬ ವಿಚಾರಣೆ ಗೊತ್ತಿಲ್ದಿರ ಅಂಬೇಡ್ಕರ್ ಕೊಟ್ಟಂತ ಕಾನೂನಲ್ಲಿ ಗುಜರಾತಲ್ಲಿ ಅವರು ಮಿನಿಸ್ಟರ್ಗಳಾಗಿ ಎಲ್ಲ ಪದವಿಗಳನ್ನ ಅನುಭವಿಸಿದ್ರು. ಇವತ್ತು ಭಾರತದ ಸರ್ಕಾರದಲ್ಲಿ ಗೃಹ ಮಂತ್ರಿ ಆಗಿದ್ದು ಕೂಡ ಅವರು ನಮ್ಮ ಅಂಬೇಡ್ಕರ್ ಬಗ್ಗೆ ಇಷ್ಟೊಂದು ತುಚ್ಛವಾಗಿ ಮಾತಾಡಿರೋದು, ಅವ್ರಿಗೆ ಜ್ಞಾನ ಇದ್ದಾರೋ, ಜ್ಞಾನ ಇದ್ದು ಮಾತಾಡ್ತಾ ಇದ್ದಾರೋ, ಇಲ್ಲ ಅವಿವೇಕಿಯಾಗಿ ಮಾತಾಡ್ತಾರೋ ನನಗಾದ್ರೂ ಗೊತ್ತಿಲ್ಲ. ಇವತ್ತು ಸಂವಿಧಾನ ಇರೋದಕ್ಕೋಸ್ಕರನೇ ಅವರು ಇವತ್ತು ಮಿನಿಸ್ಟರ್ ಆದರು, ಭಾರತ ಸರ್ಕಾರದಲ್ಲಿ ಉನ್ನತ ಸ್ಥಾನದಲ್ಲಿ ಅವರು. ಆ ಭಾರತದ ಸಂವಿಧಾನ ಬರದೇ ಹೋಗಿದ್ರೆ ಈತ ಎಲ್ಲಿರ್ತಾ ಇದ್ದ? ಈತನ ಸ್ಥಿತಿಗತಿಗಳು ಏನಾಗ್ತಾ ಇತ್ತು? ಈ ದೇಶದಲ್ಲಿ ಆತನ ಎಲ್ಲೋ ಒಂದು ಗುಜ್ರಿ ವ್ಯಾಪಾರಿನೋ ಇಲ್ಲ ಯಾವುದೋ ಒಂದು ಏನೋ ಒಂದು ರೋಲ್ ಕಲ್ಲ ಗೀಲ್ಕಲ್ಲ ಮಾಡ್ಕೊಂಡು ಇರ್ತಾ ಇದ್ದಂಥ ವ್ಯಕ್ತಿ. ಗುಜರಾತ್ ಸರ್ಕಾರದಲ್ಲಿ ಈತನ ಬಹಿಷ್ಕಾರ ಹಾಕಿದಂಥ ವ್ಯಕ್ತಿ, ಸರ್ಕಾರದಿಂದನೇ ಗಡಿಪಾರು ಮಾಡಿದಂಥ ವ್ಯಕ್ತಿ ಇವತ್ತು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಎಲ್ಲ ಪದವಿಗಳನ್ನು ಪಡೆದು ಇವತ್ತು ಅಂಬೇಡ್ಕರ್ನೇ ಒಂದು ಕೇವಲವಾಗಿ ಮಾತನಾಡುವಂಥ ಈ ಶಾ, ನಾವು ಅವ್ರನ್ನ ಹೇಳಿಕೆಯನ್ನ ಖಂಡಿಸ್ತೇವೆ. ಅವರು ಈ ಈ ಕೂಡಲೇ ಈ ಸರ್ಕಾರದ ಏನು ಅವರು ಗೃಹ ಮಂತ್ರಿ ಆಗಿದ್ದಾನೆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಮತ್ತೆ ಇಲ್ಲದೆ ಹೋದ್ರೆ ನಾವೆಲ್ಲ ಕಡೆ ಇಡೀ ದೇಶನೇ ಒತ್ತುರಿತದೆ. ನಮ್ಗೆ ಅಂಬೇಡ್ಕರ್ ಅಂದ್ರೆ ನಮ್ಮ ಪ್ರಾಣ, ನಮ್ಮ ರಕ್ತ. ನಾವು ನಮ್ಮ ಪ್ರಾಣಕ್ಕೆ ಅನ್ಯಾಯ ಆದಾಗ, ನಮ್ಮ ಭಾವನೆಗಳಿಗೆ ತೊಂದರೆ ಕೊಟ್ಟಾಗ ನಾವೆಲ್ಲ ಸಿಡ್ದೇಳ್ತೀರಿ ಅಂತ ಹೇಳ್ತಾ ಈ ಹೇಳಿಕೆ ನಾವು ಕ್ಷಮಾಪಣೆ ಕೇಳಬೇಕು, ಮತ್ತೆ ರಿಸೈನ್ ಕೊಟ್ಟು ಆಚೆ ಬರಬೇಕು. ಇವತ್ತು ಮೋದಿ ಏನಾದರೂ ಪಿ ಎಂ ಆಗಿದ್ರೆ ಅದು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದಲೇ ಹೊರತು ಮೋದಿ ಅವರು ಅರ್ಥ ಮಾಡ್ಕೊಬೇಕು ಇದನ್ನ. ಮೋದಿ ಅರ್ಥ ಮಾಡ್ಕೊಂಡು ಆ ಸಂಪುಟದಿಂದ ಆತನ ವಜಾ ಮಾಡಬೇಕು. ಈ ಜನಗಳ ಕ್ಷಮಾಪಣೆ ಕೂಡ ಮೋದಿ ಸಹ ಕೇಳಬೇಕು ಈ ಹೇಳಿಕೆಯಿಂದ. ಮಾತಲ್ಲಿ ಮಾತ್ರ ಅಂಬೇಡ್ಕರ್ ಅಂತ ವಿಚಾರ ಹೇಳ್ತಾರೆ, ಒಳಗಡೆ ಅವರು ನಾಗ್ಪುರದ ಅವರ ಸಂವಿಧಾನವನ್ನ ಆ ತೋರಿಸ್ತಾವ್ರೆ. ಇದನ್ನ ನಾವು ಈ ಹೇಳಿಕೆಯನ್ನ ಖಂಡಿಸ್ತೀವಿ. ಮತ್ತೆ ಈ ದೇಶದಿಂದ ಅವ್ರನ್ನ ಕಿತ್ತಾಕ್ಬೇಕು, ಭಾರತದಿಂದಾನೇ ಅವ್ರನ್ನ ಗಡಿಪಾರು ಮಾಡ್ಬೇಕು ಅಂತ ಈ ಪತ್ರಿಕೆ ಮುಖಾಂತರ ನಾನು ಕೇಳ್ಕೊಂತೀನಿ. ಜೈ ಭೀಮ್, ಜೈ ಭಾರತ್.
ಇವ ದೇಶದ ಗೃಹ ಮಂತ್ರಿಯಾದಂತ ಅಮಿತ್ ಶಾ ಅವರೇ ಈಗಾಗಲೇ ನಮ್ಮ ಚಿನ್ನಸ್ವಾಮಿ ಸರ್ ಹೇಳಿದ್ದಾರೆ. ಆ ರೀತಿಯಾಗಿ ಈಗಾಗಲೇ ಅವರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ದೊಡ್ಡ ಹೋರಾಟಗಳನ್ನು ಮಾಡಬೇಕಾಗುತ್ತೆ. ದಲಿತರ ವಿರುದ್ಧ ನೀವು ಅಮಾನುಷವಾಗಿ ಮಾತಾಡ್ತೀರಾ, ಅವಮಾನದ ರೀತಿಯಾಗಿ ಮಾತಾಡ್ತೀರಾ, ಹಗುರವಾಗಿ ಮಾತಾಡ್ತೀರಾ. ಈ ಮಾತುಗಳನ್ನ, ಈ ನಾಲಿಗೆ ಹಿಡಿತವನ್ನ ನೀವು ಹಿಡಿತದಲ್ಲಿ ಇಟ್ಟುಕೊಂಡು ನಮ್ಮ ದಲಿತರನ್ನ ಒಳ್ಳೆಯ ವ್ಯಕ್ತಿಗಳಾಗಿ ಗುರುತಿಸಿಕೊಂಡಿರೋ ಅಂಥವ್ರನ್ನ ಅದೇ ರೀತಿಯಾಗಿ ಗುರುತಿಸ್ರಿ. ಮತ್ತೆ ಆ ಆ ಅವಮಾನಗಳನ್ನ ನೀವು ಯಾವುದೇ ರೀತಿ ಹಗುರವಾಗಿ ಮಾತಾಡಕ್ ಹೋಗ್ಬೇಡಿ. ಯಾವ ಸೂರ್ಯ ಚಂದ್ರಾದಿಗಳು ಇರೋವರೆಗೂ, ಈ ಭೂಮಿ ಮೇಲೆ ಸೂರ್ಯ ಚಂದ್ರಾದಿಗಳು ಇರೋವರೆಗೂ ನಮ್ಮ ಸಂವಿಧಾನ ಇರುತ್ತೆ. ಸೂರ್ಯ ಚಂದ್ರಾದಿಗಳು ಹೋದ್ರೂ ಸಹ ನಮ್ಮ ಸಂವಿಧಾನ ಇರುತ್ತೆ. ಈ ದಲಿತರ ವಿರುದ್ಧ ನೀವು ಹಗುರವಾಗಿರೋದನ್ನ ಮಾತಾಡಬೇಡಿ. ಅಂಬೇಡ್ಕರ್ ಅವರು ನಾ ಬರೆದುಕೊಟ್ಟಿರುವಂತಹ ಸಂವಿಧಾನ ನೀವು ನ್ಯಾಯಾಂಗ ಸ ಅಂದ್ರೆ ಕಾರ್ಯಾಂಗ ನ್ಯಾಯಾಂಗದಲ್ಲಿ ಯಾವ ಎಲ್ಲ ಎಲ್ಲ ಒಂದು ಹೆಣ್ಣು ಮಕ್ಕಳಿಗೆ ಮತ್ತೆ ಪುರುಷರಿಗೆ ಎಲ್ಲರಿಗೂ ಸಮಾನತೆ ಘೋಷಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ದಲಿತರು ಎಲ್ಲರೂ ಸೇರಿ ನಿಮ್ ನಿಮ್ಮಗಳನ್ನ ನಿಮ್ಮಗಳನ್ನ ಈ ನ್ಯಾಯಾಂಗದಲ್ಲಿ, ಕಾರ್ಯಾಂಗದಲ್ಲಿ, ಶಾಸಕಾಂಗದಲ್ಲಿ ನೀವು ಯಾವ ಕೆಲಸ ಮಾಡ್ತಿದೀಯೋ ಆ ಕೆಲಸದಲ್ಲಿ ನೀವು ಆ ಒಳ್ಳೆ ಒಂದು ಸಂವಿಧಾನದಲ್ಲಿ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಿದ್ದೀರಾ. ಅದೇ ರೀತಿ ಕೆಲಸ ಮಾಡ್ತಿರ್ಬೇಕಾದ್ರೆ ನೀವು ಆ ಏನು ಆ ಹಗುರವಾಗಿ ಮಾತಾಡಿದಿರೋ ಆ ಮಾತನ್ನ ನೀವು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿ ಮತ್ತೆ ಈ ಒಂದು ಗೃಹ ಮಂತ್ರಿ ಸ್ಥಾನಕ್ಕೆ ನೀವು ಏನು ರಾಜೀನಾಮೆ ನೀಡಬೇಕು. ರಾಜೀನಾಮೆ ನೀಡಿಲ್ಲ ಅಂತಂದ್ರೆ ನಮ್ಮ ದಸಂಸ ಅಂಬೇಡ್ಕರ್ ವಾದ ಏನಿದೆಯೋ ಇವರೆಲ್ಲರೂ ಸೇರಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ನಿಮಗೆ ಮುಂದೆ ಒಂದು ಈ ಮಾತಿಗೆ ಆ ಈ ಮಾತಿಗೆ ಉತ್ತರವನ್ನು ನೀಡುತ್ತಾರೆ. ಮತ್ತೆ ಏನು ನೀವು ಮಾತಾಡಿದಿರಲ್ಲ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ ಅಂಬೇಡ್ಕರ್ ಸಂವಿಧಾನವನ್ನೇ ನೀವು ಬಳಸ್ಕೊಂಡು ಈ ರೀತಿಯಾಗಿ ಅಮಾನುಷವಾಗಿ ಮತ್ತೆ ಅವಮಾನದಿಂದ ಹಗುರವಾಗಿ ಮಾತಾಡಿದಿರಲ್ಲ, ಈ ಮಾತನ್ನ ನೀವು ಮುಂದೊಂದು ದಿನ ಏನಾದ್ರೂ ಮಾತಾಡಿದ್ರೆ ನಿಮ್ಮ ನಾಲಿಗೆ ಕೊಯ್ಯುವಂತ ಕೆಲಸ ನಮ್ಮ ಆ, ದಸಂಸ ಆಗ್ಲಿ, ಇಡೀ ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಇವತ್ತು ಯಾರು ಅನುಭವಿಸ್ತಿದಾರ ಅವರ ಅನುಯಾಯಿಗಳು ಆ ಕೆಲಸ ಮಾಡ್ತಾರೆ, ಎಚ್ಚರಿಕೆ ಇರ್ಲಿ ಅನ್ನೋ ಮಾತನ್ನ ನಾನು ಹೇಳಿ ಈ ಒಂದು ದಸಂಸ ಇದಕ್ಕೆ ನನ್ನ ಒಂದು ನನ್ನ ಒಂದು ಬೆಂಬಲ ಇರುತ್ತೆ.